ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಇಲ್ಲಿಂದಲೇ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಏನು ಬಂದಿರಿ ಹದುಳವಿದ್ದಿರೇ ಎಂದರೆ ನಿಮ್ಮ ಮೈ ಶಿರಿ ಹಾರಿ ಹೋಗುವುದೇ, ಕುಳ್ಳಿರಿ ಎಂದರೆ ನೆಲ ಕುಳಿ ಹೋಗುವುದೇ, ಒಡನೆ ನುಡಿದರೆ ಶಿರ ಹೊಟ್ಟೆ ಒಡೆಯುವುದೇ, ಕೊಡದಿದ್ದರೊಂದು ಒಂದು ಒಳ್ಳೆಯ ಗುಣವಿಲ್ಲದಿರ್ದೊಡೆ ಕೆಡಹಿ ಮೂಗು ಕೊಯ್ಯುವನು ನಮ್ಮ ಕೂಡಲ ಸಂಗಮ ದೇವ. ಈ ವಚನದ ಭಾವಾರ್ಥ ಎಲ್ಲರಿಗೂ ಅರ್ಥವಾಗಲಿದೆ. ಒಂದನೇ ತರಗತಿಯ ಹುಡುಗನಿಗೂ ಕೂಡ ಅರ್ಥವಾಗುತ್ತದೆ. ತಿಳಿಸಿ ಹೇಳಿದರೆ ಆ ಹುಡುಗ ಕೂಡ ತಿಳಿದುಕೊಳ್ಳುತ್ತದೆ. ಯಾರೇ ನಮ್ಮ ಮನೆಗೆ ಬರಲಿ ಅಥವಾ ನಾವು ಇನ್ನೊಬ್ಬರ ಮನೆಗೆ ಹೋಗಲಿ, ಅಂತಹ ಸಂದರ್ಭದಲ್ಲಿ ನಮ್ಮ ಮನೆಗೆ ಬರ್ತಕ್ಕಂಥವ್ರನ್ನ ಬರಮಾಡಿಕೊಂಡು ಏನು ಬಂದಿರಿ ಹದುಳವಿದ್ದಿರೇ ಎಂದರೆ ನಿಮ್ಮ ಮೈ ಶಿರಿ ಹಾರಿ ಹೋಗುವುದೇ. ಅಂದರೆ ಬಂದಿರತಕ್ಕಂಥವ್ರನ್ನು ಏನ್ರಿ ಆರಾಮಿದ್ದೀರಾ, ಎಲ್ಲ ಕುಟುಂಬದವ್ರು ಚೆನ್ನಾಗಿದ್ದೀರಾ ಅಂಥೇಳಿ ಇಷ್ಟೇ ಎರಡು ಮಾತು ಒಳ್ಳೆ ಮಾತು ಕೇಳಿದರೆ ನಮ್ಮ ಮನೆಯಲ್ಲಿರ್ತಕ್ಕಂತಹ ಸಂಪತ್ತು ಏನು ಹಾರಿ ಹೋಗುತ್ತದೇನೋ ಅಂತ ಕೇಳ್ತಾರೆ ಬಸವಣ್ಣನವರು. ಆನಂತರ ಕುಳ್ಳಿರಿ ಎಂದರೆ ನೆಲ ಕುಳಿ ಹೋಗುವುದೇ. ಬರೀ ಅಷ್ಟಕ್ಕೆಲ್ಲ ಮಾತಾಡಿಬಿಡೋದಲ್ಲ, ಬರೀಯಪ್ಪ ಕೂತ್ಕೊಳ್ಳ್ರಿ ನಮ್ಮ ಮನೇಲಿ ಸ್ವಲ್ಪ ಕೂಡ್ರಿ ಅಂಥೇಳಿ ಹೇಳಿದ್ರೆ ಆ ಮನೆಯಲ್ಲಿ ಅವ್ರು ಬಂದಿರತಕ್ಕಂಥವ್ರನ್ನ ಕುಳಿತಾಗ ಆ ನೆಲವನ್ನು ತಗ್ಗು ಬೀಳ್ತದಾ ಹೇಳಿ ಯಾರಾದರೂ ತಗ್ಗು ಬೀಳ್ತದಾ? ಹಾಂ, ಕುಳ್ಳಿರಿ ಅಂದರೆ ನೆಲ ಕುಳಿ ಹೋಗುವುದೇ, ಒಡನೆ ನುಡಿದರೆ ಶಿರ ಹೊಟ್ಟೆ ಒಡೆಯುವುದೇ. ಒಂದೆರಡು ಮುತ್ತಿನಂಥ ಮಾತುಗಳು ಸಂತೋಷ ತಂದು ಕೊಡ್ತಕ್ಕಂಥ ಮಾತುಗಳು ಆಡಿದರೆ ಈ ತಲೆ ಅಥವಾ ಹೊಟ್ಟೆ ಒಡೆದೇ ಹೋಗುತ್ತದಾ ಅಂತ ಕೇಳ್ತಾರೆ ಬಸವಣ್ಣನವರು.
ಮುಂದೇನು ಹೇಳುತ್ತಾರೆ ಅಂದರೆ, ಕೊಡದಿದ್ದರ ಒಂದು ಒಂದು ಗುಣವಿಲ್ಲದಿರ್ದೊಡೆ, ನೀವೇನಿಲ್ಲ, ನೀವೇನೂ ಕೊಡಲ್ಲ ಹೋದ್ರೂ ಪರವಾಗಿಲ್ಲ, ಇಷ್ಟೇ ನೀವು ಬಂದವರಿಗೆ ಸ್ವಾಗತ ಮಾಡಿಕೊಂಡು ಇಷ್ಟು ಮಾತಾಡ್ರೂ ಕೂಡ ಅವರಿಗೆ ಎಷ್ಟೋ ಬಂದಿರತಕ್ಕಂಥವ್ರನ್ನು ಸಂತೋಷವಾಗುತ್ತದೆ. ಆನಂತರ ನೀವು ಏನಾರ ಕೊಡ್ರಿ, ಬೇಕಾದರೆ ಬಿಡ್ರಿ, ಅದ್ರ ಬಗ್ಗೆ ಅಷ್ಟು ಹೇಳಿಲ್ಲ ಬಸವಣ್ಣವರು. ಕೊಡದಿದ್ದರೊಂದು ಗುಣವಿಲ್ಲದಿರ್ದಡೆ ಕೆಡಹಿ ಮೂಗು ಕೊಯ್ಯುವುದು ಮಾಣಬನೇ ನಮ್ಮ ಕೂಡಲ ಸಂಗಮ ದೇವ. ಈ ಥರ ಯಾರು ಅತಿಥಿ ದೇವೋ ಭವ ಅಂತ ಸುಮ್ಮನೆ ಹೇಳ್ತಾರಲ್ಲ ಇವರೆಲ್ಲರೂ, ಹಾಂ, ಇಂತಹ ವಿಚಾರಗಳು ಎಲ್ಲಾರ ಇದೆನಾ, ಯಾವ ಶಿಕ್ಷಣದಲ್ಲಿ ಇದೆ ಅಂತ ತೋರಿಸಿ ನಾನು ನೋಡ್ತೀನಿ. ಎಲ್ಲೂ ಇಲ್ಲ. ಬರೇ ಮೂಢ ಆಚರಣೆಗಳನ್ನು ಜನರ ತಲೆಯಲ್ಲಿ ಹಾಕುವುದು, ದುಡ್ಡು ಹೇಗೆ ಗಳಿಸ್ಬೇಕಂತಕ್ಕಂಥದ್ದು ಶಿಕ್ಷಣದಲ್ಲಿ ಇದೆ. ಆ ಇತ್ತೀ ಇತ್ತೀಚೆಗೆ ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯರವರು ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದರು. ಯಾಕೆ? ಈ ತತ್ವ ಅವರು ಅರಿತುಕೊಂಡವರಿದ್ದಾರೆ. ಅದೇ ರೀತಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ವಿಶ್ವಗುರು ಬಸವಣ್ಣನವರ ಭಾವಚಿತ್ರ ಹಾಕಲಿಕ್ಕೆ ಹೇಳಿದ್ದಾರೆ. ಯಾಕೆ ಹೇಳಿದ್ದಾರೆ? ಬಸವಣ್ಣನವರು ಏನು ಒಂದು ಕರ್ತವ್ಯ ಮಾಡ್ತಕ್ಕಂಥವ್ರು, ಅವರ ಭಾವಚಿತ್ರವನ್ನಾದರೂ ನೋಡಿ ಸ್ವಲ್ಪ ಆದಷ್ಟು ಮಟ್ಟಿಗೆ ಸತ್ಯದಿಂದ ನಡ್ಕೊಳ್ಳಿ ಅಂತೇಳಿ ಹಾಕಿದ್ದಾರೆ. ಅದಕ್ಕಿಂತ ಮುಂಚಿನವ್ರು ಯಾರಾದರೂ ಹೇಳಿದಾರಾ? ಎಷ್ಟು ಜನ ಇಲ್ಲ ಕರ್ನಾಟಕದಲ್ಲಿ ಲಿಂಗಾಯತ್ ಲೀಡರ್ಗಳು, ಯಾರಾದರೂ ಮಾಡಿದಾರಾ ಈ ಕೆಲಸ? ಈ ಸತ್ಯವನ್ನು ಇವತ್ತು ಯಾರಾದರೂ ಒಂದು ಒಳ್ಳೆಯ ಕಾರ್ಯ ಮಾಡ್ತಕ್ಕಂಥವ್ರು ಇದ್ದರೆ ಅದು ನಮ್ಮ ಕರ್ನಾಟಕ ರಾಜ್ಯದ ಇಂದಿನ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯರವರನ್ನು ನಾವು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇವೆ, ಬಸವ ಅಭಿಮಾನಿಗಳು. ಆದ್ದರಿಂದ ಒಂದು ವೇಳೆ ನಾವು ಬಂದವರನ್ನು ಈ ರೀತಿ ನಾವು ಏನೋ ಅವ್ರ ಜೊತೆ ಸರಿಯಾಗಿ ವ್ಯವಹಾರ ಮಾಡಿಲ್ಲ ಅಂದರೆ ಅವರು ನಮ್ಮನ್ನು ಒಳಗಡೆ ಶಾಪ್ ಹಾಕಿ ಹೋಗುತ್ತಾರೆ. ಅದರ ಅರ್ಥ ಏನು? ಮೂಗ ಭಾಳ ನಿಟ್ಟಕ್ಕಿದ್ದಿರ್ಬೋದು, ಆದರೂ ಕೂಡ ಏನಪ್ಪ ಭಾಳಷ್ಟು ಏನೋ ಹೇಳೋದು, ನಾವು ಏನೂ ರೆಸ್ಪೆಕ್ಟ್ ಕೊಟ್ಟಿಲ್ಲ ಮನೆಗೆ ಹೋದಾಗ ಅಂಥೇಳಿ ಇನ್ನೊಬ್ಬರ ಮುಂದೆ ಹೇಳ್ತಾ ಹೋಗ್ತಾರಲ್ಲ, ಮೂಗು ಕೊಯ್ಯೋದಕ್ಕಿಂತ ದೊಡ್ಡ ಒಂದು ಅವರಿಗೆ ಅಪಮಾನ ಆಗುತ್ತದೆ. ಇಂತಹ ವಿಚಾರಗಳನ್ನು ಇವತ್ತು ಪ್ರತಿಯೊಬ್ಬರು ಶಾಲೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರು ಮತ್ತು ಓದ್ತಕ್ಕಂಥ ಸ್ಟೂಡೆಂಟ್ಗಳು, ಮನೆಗಳಲ್ಲಿ ಎಲ್ಲ ಕಡೆ ಇಂತಹ ಒಂದು ಭಾವನೆ ಬರ್ತಕ್ಕಂಥ ವಿಚಾರ ಆಗಲಿ ಎಂದು ಈ ಮೂಲಕ ವಿನಂತಿಸಿಕೊಳ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ ಎಂದು ವಿನಂತಿಸಿಕೊಳ್ಳುತ್ತಾ, ನಾನು ಪದೇ ಪದೇ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನಾನು ಎಲ್ಲ ಗ್ರಂಥಗಳನ್ನು ಓದಿದ್ದೀನಿ, ಎಲ್ಲ ನೋಡ್ತಾ ಇದ್ದೀನಿ ಭಾರತ ದೇಶದಲ್ಲಿ ದೇವರುಗಳ ಬಗ್ಗೆ, ಜಾತಿ ಭೇದ ಬಗ್ಗೆ ಏನೆಲ್ಲ ನಡೀತಾ ಇದೆ. ನಾನು ಒಂದೇ ಒಂದು ವಿನಂತಿ ಮಾಡಿಕೊಳ್ತೀನಿ, ನಮ್ಮ ಗಣಪತಿ ನಮ್ಮ ಗಣಪತಿ ಯಾರಂದರೆ ಮಹಾತ್ಮ ಬಸವಣ್ಣನವರು. ಗಣ ಅಂದರೆ ಸಮೂಹ, ಪತಿ ಅಂದರೆ ಆ ಸಮೂಹಕ್ಕೆ ಒಳ್ಳೆಯ ಸತ್ಯಯ ವೈಜ್ಞಾನಿಕ ವೈಚಾರಿಕ ವಿಜ್ಞಾನದ ವಿಚಾರಗಳನ್ನು ತಿಳಿಸ್ತಕ್ಕಂಥವರೇ ನಿಜವಾಗಿರ್ತಕ್ಕಂತಹ ಗಣಪತಿ ಎಂದು ನಾವು ಬಸವಣ್ಣನವರನ್ನು ವಿಘ್ನ ನಿವಾರಕವೆಂದು ಕೂಡ ನಾವು ಹೇಳಬಹುದು. ಆದ್ದರಿಂದ ನಾನು ಹೆಮ್ಮೆಯಿಂದ ಹೇಳಿಕೊಳ್ತೇನೆ, ನಾನು ಲಿಂಗ ಆಯತ, ನನ್ನ ಧರ್ಮಗುರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು. ನನ್ನ ಧರ್ಮಗ್ರಂಥ ಸಮಾನತೆ ಸಾರುವ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಹನ್ನೆರಡನೇ ಶತಮಾನದ ಬಸವ ಕಲ್ಯಾಣದ ಅನುಭವ ಮಂಟಪದಲ್ಲಿ ದುಡಿಯುವ ವರ್ಗದವರು ಕೂಡಿ ಕಟ್ಟಿದ ಧರ್ಮ ಲಿಂಗ ಆಯತ ಧರ್ಮ ಎಂದು ನಾನು ಹೇಳಿಕೊಳ್ಳಲು ಹೆಮ್ಮೆ ಪಡುತ್ತೇನೆ ಎಂದು ಹೇಳುತ್ತಾ, ಕೊನೆಯದಾಗಿ ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಬಸವ ಅಭಿಮಾನಿಗಳಿಗೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.